ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಭವಿಷ್ಯ ಪರಿಶೀಲಿಸುತ್ತೀರಾ, ಅದೇ ರೀತಿಯಾಗಿ ಮಾಸ ಭವಿಷ್ಯ ಪರಿಶೀಲಿಸುತ್ತಿದ್ದೀರಾ, ಖಂಡಿತ ತುಂಬಾ ಸಂತೋಷ. ಹಾಗೆ ಬರುತ್ತಿರುವಂತಹ ಒಂದು ಆಗಸ್ಟ್ ಮಾಸದಲ್ಲಿ ನಮ್ಮ ದ್ವಾದಶಿ ರಾಶಿ ಫಲಗಳು ಯಾವ ರೀತಿ ನಮಗೆ ಫಲ ಕೊಡ್ತಾ ಇದೆ, ನಮ್ಮ ವೃತ್ತಿ ಜೀವನದಲ್ಲಾಗಲಿ, ಉದ್ಯೋಗದಲ್ಲಾಗಲಿ, ಈ ಒಂದು ಕೌಟುಂಬಿಕ ಜೀವನದಲ್ಲಾಗಲಿ, ವಿದ್ಯಾರ್ಥಿಗಳ ಶಿಕ್ಷಣದಲ್ಲಾಗಲಿ, ಪ್ರತಿಯೊಂದರಲ್ಲೂ ಸಹ ನಾವು ಈ ಒಂದು ಮಾಸದಲ್ಲಿ ಹೇಗೆ ನಮಗೆ ದೊರಕಲಿದೆ ಎಂಬುದನ್ನು ನಾವು ಈ ಒಂದು ವಿಡಿಯೋ ತಿಳಿಸ್ಕೊಡ್ತಾನೆ. ವೀಕ್ಷಕರೇ, ಈ ಒಂದು ದ್ವಾದಶಿ ರಾಶಿಗಳಲ್ಲಿ ಕಡೆಯದಾಗಿರುವಂತಹ ರಾಶಿ ಮೀನ ರಾಶಿ ಹೇಗಿದೆ ನೋಡೋಣ. ಈ ರಾಶಿಯವರು ಈ ಒಂದು ಮಾಸದಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ಜಾಗರೂಕರಾಗಿರ್ಬೇಕಾಗ್ತದೆ ಅಂತ ಹೇಳಿ ತಿಳಿಸ್ತಾರೆ. ಹಾಗೆ ಈ ಒಂದು ಮಾಸ ಪೂರ್ತಿ ಶನಿಯು ವಕ್ರದ ಹನ್ನೆರಡನೇ ಮನೆಯಲ್ಲಿ ಇರ್ತಾನೆ. ಹಾಗೆ ಆರೋಗ್ಯ ಮತ್ತು ವೆಚ್ಚಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗ್ತದೆ. ಇನ್ನು ಮಾಸ ಪೂರ್ತಿ ರಾಹುವಿನ ಉಪಸ್ಥಿತಿಯಿಂದ ಈ ರಾಶಿಯವರನ್ನು ನಿರಂತರವಾಗಿ ಮಾಡುತ್ತದೆ ಮತ್ತು ಸ್ವಭಾವತಃ ವಿವಿಧ ಸಮಸ್ಯೆಗಳನ್ನು ಕೂಡ ಪರಿಹರಿಸುತ್ತದೆ. ಖಂಡಿತ ವೀಕ್ಷಕರೇ, ಈ ಶನಿ ಅಂದ್ಕೂಡಲೇ ಏನಾಗ್ತದೆ, ಹಲವಾರು ಜನರಲ್ಲಿ ಈ ಅಯ್ಯೋ ಶನಿ ಕಾಟ ನಡೀತಾ ಇದೆ ಅಂತ ಹೇಳಿ ನಾವು ಏನೋ ಒಂಥರ ಲೈನ್ ಎಳೆದು ಬಿಡ್ತೀವಿ. ಆದ್ರೆ ಶನಿ ಭಗವಂತ ಖಂಡಿತವಾಗಿಯೂ ಅವನು ಒಳ್ಳೇದನ್ನೇ ಮಾಡ್ತಾನೆ. ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಅವನು ಅಷ್ಟು ಅಷ್ಟು ಸ ಅವನು ಶನಿ ಅಂದ್ಕೂಡಲೇ ಏನಾಗುತ್ತೆ ಅಂದ್ರೆ, ಅಯ್ಯೋ ಶನಿ ಕಾಟ, ಸಪ್ತಮ ಸಪ್ತಮ ಶನಿ, ಅಷ್ಟಮ ಶನಿ, ಪಂಚಮ ಶನಿ, ಈ ರೀತಿಯಾಗಿ ನಾವು ಹೇಳ್ತಾ ಬರ್ತೇವೆ. ಇದನ್ನೆಲ್ಲ ಯಾಕೆ ಹಾಗಾಗ್ತದೆ ಅಂದ್ರೆ, ನಮ್ಮ ನಮ್ಮ ಒಂದು ಕರ್ಮಗಳಿಗೆ ಅನುಸಾರವಾಗಿ ಅದನ್ನ ತಿದ್ದುಪಡಿ ಮಾಡ್ಕೊಂಡು ಅದನ್ನ ಅದನ್ನ ಕರೆಕ್ಟಾಗಿ ತಗೊಂಡ್ಬರ್ತಾ ಇರ್ತಾನೆ ಶನಿ ಮಹಾತ್ಮ. ಆದ್ರೆ ಶನಿ ಮಹಾತ್ಮನು ಕೂಡ ಒಳ್ಳೇದನ್ನೇ ಮಾಡ್ತಾನೆ. ಎಂತಹದೇ ಶನಿ ಕಾಟ ಇರ್ಲಿ, ಪಂಚಮ ಶನಿ ಆಗಲಿ, ಅಷ್ಟಮ ಶನಿ ಆಗಲಿ, ಯಾವುದೇ ಶನಿ ಇದ್ರೂ ಕೂಡ ಕಡೆಗೆ ಅದು ಅದು ಹೋಗುವ ಮುನ್ನ ನಮಗೆ ಒಳ್ಳೇದನ್ನೇ ಮಾಡ್ತದೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಶನಿ ಭಗವಂತ ಕೂಡ ಅವನ ಕೃಪೆ ಇದ್ರೆ ಖಂಡಿತ ನಾವು ಎಂತಹದ್ದೇ ಸಮಸ್ಯೆ ಬಂದ್ರೂ ಕೂಡ ನಾವು ಅದರಲ್ಲಿ ಆ ನಿವಾರಣೆ ಮಾಡ್ಕೋಬಹುದು ಮತ್ತು ಜಯಶ್ರೀ ಕೂಡ ಆಗ್ಬೋದು. ಶನಿ ಭಗವಂತನ ಪವರ್ ಹಾಗಿರ್ತದೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ರಾಹುವಿನ ಉಪಸ್ಥಿತಿಯಿಂದ ಈ ರಾಶಿಯನ್ನು ನಿರಂತರವಾಗಿ ಮಾಡುತ್ತದೆ ಮತ್ತು ಸ್ವಭಾವತಃ ವಿವಿಧ ಸಮಸ್ಯೆಗಳನ್ನು ಕೂಡ ಪರಿಹರಿಸುತ್ತದೆ. ಇನ್ನು ಈ ರಾಶಿಯವರು ವಿದೇಶಕ್ಕೆ ಪ್ರಯಾಣಿಸುವಂತಹ ಅವಕಾಶಗಳು ಬಂದರೆ ಅದನ್ನು ಮುಂದೂಡಬೇಡಿ, ಯಾವುದಕ್ಕೂ ಕೂಡ ನೀವು ಡಿಲೇ ಮಾಡಬೇಡಿ. ಅವಕಾಶ ಸಿಕ್ಕಿದೆ ಅಂದ ಕೂಡ ತಕ್ಷಣ ನೀವು ಹೊರಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ಅಂತ ತಿಳಿಸಲಾಗಿದೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ನೀವು ಹೆಚ್ಚು ಜಾಗರೂಕರಾಗಿರಬೇಕು ಈ ಒಂದು ರಾಶಿಯವರು. ಹಾಗೆ ಗುರುವಿನ ಅನುಗ್ರಹದಿಂದ ಆದಾಯದ ಮಟ್ಟವೂ ಕೂಡ ಹೆಚ್ಚಾಗುತ್ತದೆ. ಹಾಗೆ ಕೆಲಸದ ಸ್ಥಳದಲ್ಲಿ ಜಾಗರೂಕರಾಗಿರ್ಬೇಕಾಗ್ತದೆ ಮತ್ತು ಸಹ ಉದ್ಯೋಗಿಗಳ ಅವರ ಒಂದು ಬೆಂಬಲವನ್ನು ಕೂಡ ನೀವು ಪಡೆದುಕೊಳ್ತೀರಾ. ಮತ್ತು ಒಟ್ಟಾರೆ ನೈತಿಕತೆಯನ್ನು ಹೆಚ್ಚಿಸಲು ಮತ್ತು ಕೆಲಸದ ಸ್ಥಳದಲ್ಲಿ ಒಟ್ಟಾರೆ ಮನಸ್ಥಿತಿಯನ್ನು ಸುಧಾರಿಸಲು ಕೂಡ ಸಹಾಯವಾಗಲಿದೆ ಇದರಿಂದ ಅಂತೇಳಿ ಹೇಳ್ಬೋದು. ಇನ್ನು ಉದ್ಯಮಗಳಲ್ಲಿ ನೋಡುವುದಾದರೆ ಉದ್ಯಮಿಗಳು ಏರಿಳಿತಗಳಲ್ಲಿ ಏರಿಳಿತಗಳನ್ನು ಮತ್ತು ಸ್ವಲ್ಪ ಮಟ್ಟಿಗೆ ಏರಿಳಿತಗಳ ಒಂದು ಪ್ರಭಾವ ಅವರಿಗೆ ಕಾಣಬಹುದು, ಅದನ್ನು ಅನು ಅವರು ಅನುಭವಿಸ್ತಾರೆ ಅಂತ ಹೇಳ್ತಾರೆ. ಹಾಗೆ ಪ್ರೇಮಿಗಳಿಗೆ ಈ ಒಂದು ಮಾಸವು ಸ್ವಲ್ಪ ಕಹಿಯಾಗಿರಬಹುದು ಅಂತ ಹೇಳಿ ಕೂಡ ಸೂಚನೆ ತೋರಿದೆ. ಪ್ರೇಮಿಗಳೇ ಬೇಜಾರು ಮಾಡ್ಕೋಬೇಡಿ, ಖಂಡಿತ ಒಳ್ಳೇದಾಗ್ತದೆ ಮುಂದೆ ಅಂತ ಹೇಳುತ್ತಾ, ಇನ್ನು ಈ ಒಂದು ಮಾಸದಲ್ಲಿ ಐದನೇ ಮನೆಯ ಮನೆಯ ಸೂರ್ಯನ ಅಧಿ ಸೂರ್ಯನ ಅಧಿಪತಿಯಿಂದಾಗಿ ಅಹಂಕಾರದ ಘರ್ಷಣೆಗಳು ಕೂಡ ಉಂಟಾಗಬಹುದು ಮತ್ತು ಮಾಸದ ದ್ವಿತೀಯಾರ್ಧವು ತುಂಬಾ ಅನುಕೂಲಕರವಾಗಿರುತ್ತದೆ ಅಂತ ಕೂಡ ಸೂಚಿಸಲಾಗಿದೆ. ಖಂಡಿತ ವೀಕ್ಷಕರೇ, ಯಾವುದೇ ಒಂದು ಸಮಸ್ಯೆ ಬಂದರೂ ಕೂಡ ಅದು ಕೆಲವು ದಿನಗಳ ತನಕ ಇರ್ತದೆ, ಆದ್ರೆ ಅದನ್ನ ಮತ್ತೆ ನಿವಾರಣೆ ಆಗುವಂತಹ ತುಂಬಾ ಸಾಧ್ಯತೆ ಇರ್ತದೆ. ಅದಕ್ಕೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸಮಸ್ಯೆ ಉಂಟಾಗ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಸಮಸ್ಯೆಗಳಿಗೆ ನಾನು ಪರಿಹಾರ ಕೂಡ ನಾನು ನಿಮಗೆ ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಇನ್ನು ಈ ಒಂದು ರಾಶಿಯವರಿಗೆ ಸ್ವಲ್ಪ ಈ ಒಂದು ಸೂರ್ಯನ ಅಧಿಪತಿಯಿಂದಾಗಿ ಅಹಂಕಾರದ ಘರ್ಷಣೆ ಕೂಡ ಉಂಟಾಗಬಹುದು. ಹಾಗೆ ಮಾಸದ ದ್ವಿತೀಯಾರ್ಧವು ಕೂಡ ತುಂಬಾ ಅನುಕೂಲಕರವಾಗಿರ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವಿವಾಹಿತರು ಅನಗತ್ಯ ಅನುಮಾನಗಳನ್ನು ತಪ್ಪಿಸುತ್ತಾರೆ. ಹಾಗೆ ವಿದ್ಯಾರ್ಥಿಗಳನ್ನು ನೋಡುವುದಾದರೆ ಇದು ಉತ್ತಮವಾದಂತಹ ಅವಧಿಯಾಗಿದೆ, ಉತ್ತಮವಾದಂತಹ ಮಾಸವಾಗಿದೆ ಅಂತ ಕೂಡ ಹೇಳ್ಬಹುದಾಗಿದೆ. ಯಾಕಂದ್ರೆ ವಿದ್ಯಾರ್ಥಿಗಳು ತಮ್ಮದೇ ಆದಂತಹ ಒಂದು ಕಠಿಣ ಪರಿಶ್ರಮದಿಂದ, ಏಕಾಗ್ರತೆಯಿಂದ ಅವರು ವಿದ್ಯಾಭ್ಯಾಸ ಮಾಡುತ್ತ ಮಾಡುತ್ತಾರೆ ಅಂತ ಕೂಡ ತಿಳಿಸಲಾಗಿದೆ. ಹಾಗಾಗಿ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಕೂಡ ತಿಳಿಸಬಹುದು. ಹಾಗೆ ಕಠಿಣ ಪರಿಶ್ರಮದಿಂದ ಖಂಡಿತ ಒಳ್ಳೆ ಯಶಸ್ಸು ಕೂಡ ಅವರು ತಗೊಂಡ್ಬರ್ತಾರೆ ಅಂತ ಹೇಳ್ಬೋದು. ಆದ್ರೆ ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ತಮ್ಮ ಕಠಿಣ ಪರಿಶ್ರಮದಿಂದ ಮಾತ್ರ ಸಾಧ್ಯ ಆಗ್ತದೆ ಅಂತ ಕೂಡ ಅದು ಕೂಡ ನಾವು ತಿಳಿಸ್ಬೇಕಾಗ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಕುಟುಂಬದಲ್ಲಿ ನೋಡೋದಾದ್ರೆ ಕುಟುಂಬದಲ್ಲಿಯೂ ಸಹ ಸುಖ, ಸಂತೋಷ ಮತ್ತು ಶಾಂತಿ ಕೂಡ ಅವರಿಗೆ ದೊರಕಲಿದೆ. ಯಾವುದೇ ಒಂದು ವಿಚಾರವಾಗಲಿ ಅದು ಕೆಲವು ದಿನಗಳ ತನಕ ಮಾತ್ರ ಸ್ವಲ್ಪ ಸಮಸ್ಯೆ ಕಿರಿಕಿರಿ ಉಂಟಾಗಬಹುದು. ಯಾಕಂದ್ರೆ ವೈವಾಹಿಕ ಜೀವನ ಅಂದ್ರೆ ಒಂದು ದಾಂಪತ್ಯ ಜೀವನ, ಕುಟುಂಬದಲ್ಲಿ ಈ ಒಂದು ವಿವಾಹಿತ ಜೀವನ ಅದು ಕೂಡ ಸ್ವಲ್ಪ ಏರುಪೇರು ಇರೋದೆ ಅಲ್ವಾ. ಎಲ್ಲರಲ್ಲೂ, ಎಲ್ಲ ರಾಶಿಗಳಲ್ಲೂ ಸಹ, ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಒಂದಲ್ಲ ಒಂದು ಸಮಸ್ಯೆಯಿಂದ ವೈವಾಹಿಕ ಜೀವನದಲ್ಲಿ ನಡೀತಾನೆ ಇರ್ತದೆ. ಆದ್ರೆ ಅದು ಒಂದು ಲಿಮಿಟ್ ಆಗಿರ್ತದೆ, ಕೆಲವು ದಿನಗಳ ತನಕ ಮಾತ್ರ, ಕೆಲವು ಗಂಟೆಗಳ ತನಕ ಮಾತ್ರ ಅಂತ ಕೂಡ ನಾವು ಹೇಳ್ಬೋದಾಗಿದೆ. ಹಾಗಾಗಿ ವೀಕ್ಷಕರೇ, ಯಾವುದೇ ಸಮಸ್ಯೆ ಆಗಲಿ ತಮ್ಮಲ್ಲಿಯೇ ತಾವು ಬಗೆಹರಿಸಿಕೊಂಡು ಅದನ್ನ ಪರಿಹಾರ ಮಾಡ್ಕೊಂಡು ತುಂಬಾ ಅನುಕೂಲ ಅಂತ ಹೇಳುತ್ತಾ, ಹೀಗೆ ಇನ್ನು ಈ ಒಂದು ರಾಶಿಯವರಿಗೆ ಈ ಒಂದು ಕೆಲವೊಂದು ಜನರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಅಂತ ಕಂಡು ಬರ್ತಾ ಇದ್ರೆ, ಇಲ್ಲಪ್ಪ ನನಗೆ ಸಮಸ್ಯೆ ಆಗ್ತಾ ಇದೆ ಅಂತ ಏನಾದ್ರು ಅವರಿಗೆ ಭಾವಿಸ್ತಾ ಇದ್ರೆ ಖಂಡಿತ ಅವರಿಗೆ ಪರಿಹಾರ ತಿಳಿಸ್ತೇನೆ. ಅವರು ಗುರುವಾರದ ದಿನದಂದು ಭಗವಾನ್ ಶ್ರೀ ಹರಿ ವಿಷ್ಣುವನ್ನ ಆರಾಧನೆ ಮಾಡ್ಬೇಕಾಗ್ತದೆ. ಖಂಡಿತ ಅವರು ಗುರುವಾರದ ದಿನದಂದು ಭಗವಾನ್ ಶ್ರೀ ಹರಿ ವಿಷ್ಣುವಿನ ಒಂದು ಆರಾಧನೆ ಮಾಡೋದ್ರಿಂದ ಖಂಡಿತ ಅವರಲ್ಲಿ ಕಾಡುತ್ತಿರುವಂತಹ ಸಮಸ್ಯೆ ಏನಿದೆಯಲ್ಲ ಅದು ಖಂಡಿತ ನಿವಾರಣೆ ಆಗ್ತದೆ ಅಂತ ಹೇಳ್ಬಹುದಾಗಿದೆ. ಖಂಡಿತ ವೀಕ್ಷಕರೇ, ಈ ರೀತಿಯಾದಂತಹ ಒಂದು ಪರಿಹಾರ ಮಾಡಿಕೊಳ್ಳಿ. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.